ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಲಾಸ್ಯ ಫೌಂಡೇಶನ್ ವತಿಯಿಂದ davanagere ನಗರದ ರಾಮಣ್ಕೋ ವೃತ್ತದ ವಿನಾಯಕ ಸ್ವಾಮಿ ದೇವಸ್ಥಾನದಲ್ಲಿ ವಿನಾಯಕ ಸ್ವಾಮಿಗೆ ವಿಶೇಷ ಅಲಂಕಾರದ ಜೊತೆಗೆ ಐದುನೂರ ಒಂದು ಹಣ್ಣುಕಾಯಿ ಪ್ರಸಾದ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಫೌಂಡೇಶನ್ ಅಧ್ಯಕ್ಷ ಆರ್ ಸೂರ್ಯಪ್ರಕಾಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, Davanagere ಯ ಏತ ನೀರಾವರಿ ಯೋಜನೆಯ ನೇಕಾರರು, ಸರ್ವ ಜನಾಂಗದ ಅಭಿವೃದ್ಧಿಯ ಹರಿಕಾರರಾದ SSMallikarjun ಅವರು Davanagere ಗೆ ಇನ್ನಷ್ಟು ಕೊಡುಗೆ ನೀಡಲಿ ಎಂದು ಹಾರೈಸಿ, ದೇವರು ಅವರಿಗೆ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಬೆಳಗ್ಗೆ ವಿನಾಯಕ ದೇವಸ್ಥಾನದಲ್ಲಿ ವಿಶೇಷ ಅಲಂಕಾರದೊಂದಿಗೆ ಸಾರ್ವಜನಿಕರಿಗೆ ಐದುನೂರ ಒಂದು ಹಣ್ಣುಕಾಯಿ ಪ್ರಸಾದ ವಿತರಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಫೌಂಡೇಶನ್ನ ಪುಂಡಲೀಕ, ನಟರಾಜ್, ಎನ್ ಸಂತೋಷ್, ಚಂದ್ರು, ಮಂಜುನಾಥ್ ಇದ್ದರು.
ನಾಳೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರುಗಳು, davanagere ಜಿಲ್ಲೆಯ ಅಭಿವೃದ್ಧಿ ಹರಿಕಾರರು, ಏತ ನೀರಾವರಿ ಯೋಜನೆಯ ಕನಸು ಕಂಡಂಥ ಧೀಮಂತ ನಮ್ಮ ಹೆಮ್ಮೆಯ ಜಿಲ್ಲೆಯ ಮುಖ್ಯ ಸರ್ವ ಜನಾಂಗದ ಅಭಿವೃದ್ಧಿಯ ನಲ್ಮೆ ನೆಚ್ಚಿನ ನಾಯಕರಾಗಿರುವಂಥ ಶ್ರೀಯುತ SSMallikarjun ಅವರ ಐವತ್ತೇಳನೇ ಹುಟ್ಟುಹಬ್ಬ ಇರೋದ್ರಿಂದ ಆ ಒಂದು ಹುಟ್ಟುಹಬ್ಬದ ದಿನ ಅವರಿಗೆ ಆಯುಷ್ಯ ಆರೋಗ್ಯ ದಯಪಾಲಿಸಲಿ ದೇವರು ಅಂತೇಳಿ ನಮ್ಮ ಒಂದು ಸಂಸ್ಥೆಯ ವತಿಯಿಂದ ಹದಿನೇಳನೇ ವಾರ್ಡಿನ ಹೆಸರಾಂತ ದೇವಸ್ಥಾನವಾಗಿರುವಂಥ ರಾಮಣ್ಕೋ ಸರ್ಕಲಲ್ಲಿರುವಂಥ ವಿನಾಯಕ ದೇವಸ್ಥಾನದ ಬಳಿ ವಿಶೇಷ ಅಲಂಕಾರದ ಮೂಲಕ ಐನೂರ ಒಂದು ಸಾರ್ವಜನಿಕ ಭಕ್ತಾದಿಗಳಿಗೆ ಹಣ್ಣುಕಾಯಿ ವಿತರಣೆ ಕೊಡುವುದರ ಮೂಲಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು ಮತ್ತು ನಮ್ಮ congress ಕಾರ್ಯಕರ್ತರು ಮತ್ತು ಮುಖಂಡರುಗಳು ಎಲ್ಲ ಬರಬೇಕಾಗಿ ಒಂದು ಪತ್ರಿಕಾಗೋಷ್ಠಿ ಮೂಲಕ ವಿನಂತಿಸ್ಕೊಳ್ತಿದ್ದೇನೆ.